ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ತಮ್ಮ ಕಾರ್ಯಕರ್ತನಿಗೆ ಥಳಿಸಿದ್ದಾರೆ ಎಂದು ಭಟ್ಕಳದಲ್ಲಿ SP M Narayan ವಿರುದ್ಧ ಪ್ರತಿಭಟನೆಗಿಳಿದ ಬಿಜೆಪಿ ಮತ್ತು ಹಿಂದೂ ಕಾರ್ಯಕರ್ತರು. ನನ್ನ ಮೇಲಿರುವ ಎಲ್ಲ ಆರೋಪ ಸತ್ಯಕ್ಕೆ ದೂರವಾಗಿದೆ, SP M Narayan ಹೇಳಿಕೆ.
ಇದು ನಿನ್ನೆ ನಾವು ನಮ್ಮ ಇವತ್ತು 10 ಜನ ನನ್ನ ಕರೆದು ಮಾತಾಡಬೇಕಾಗಿತ್ತು. ನಿನ್ನೆ ನಾನು ಸಿರ್ಸಿನಲ್ಲಿ ಕದಂಬೋತ್ಸವಕ್ಕೆ ಅಲ್ಲಿ ಹೋಗೋದಿದ್ದೆ. ಹಾಗಾಗಿ ಜಿಲ್ಲೆಯಲ್ಲಿ ನನಗೆ 10 ಜನ, ಇನ್ಕ್ಲೂಡಿಂಗ್ ಭಟ್ಕಳದಲ್ಲಿರುವಂಥ ಈ ಶ್ರೀನಿವಾಸ ಮತ್ತು ಇನ್ನೊಬ್ಬ ವ್ಯಕ್ತಿ ಜಗದೀಶ್ ಜಗ್ಗು ಅಂತ, ಇವರು ಸಹ ನನ್ನ PVನಲ್ಲಿರೋರು. ಇವರು ಕರೆಸಿದ್ರು. ಕರೆಸಾದ್ಮೇಲೆ ದೈನಂದಿನ ಆ್ಯಕ್ಟಿವಿಟಿ ಏನು ಮಾಡ್ತೀರಾ, ಈಗೇನೇನೆಲ್ಲ ಕೆಲಸಗಳನ್ನ ನೀವು ಮಾಡ್ತಾ ಇದ್ದೀರಂತ ಹೇಳೋದ್ ಜೊತೆಗೆ ನೀವು ಯಾವುದು ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರುವಂಥ ಕೆಲಸಗಳು ನೀವೆಲ್ಲ ಮಾಡಬಾರ್ದು ಅಂತ ನಾವು ನಿನ್ನೆ ಅವ್ರಿಗೆ ವಾರ್ನಿಂಗ್ ಮಾಡಿದ್ದೀವಿ. ವಾರ್ನಿಂಗ್ ಮಾಡಿದ್ ಬಂದ ನಂತರ SP ಅವರು ನಮ್ಮನ್ನಲ್ಲಿ ಕರೆದು ನಮಗೆ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ಸುಳ್ಳು ಆರೋಪ ಏನೋ ಮಾಡಿದ್ದಾರೆ. ಬಂದು ಹಾಸ್ಪಿಟ್ಲಲ್ಲಿ ಸೇರುವಂಥ ಏನು ನಾಟಕ ಮಾಡಿ.
ಜಿಲ್ಲಾ SP M Narayan ಅವರು ತಾಲೂಕಿನ ಹಿಂದೂ ಕಾರ್ಯಕರ್ತ ಶ್ರೀನಿವಾಸ್ ಮಾಸ್ತಪ್ಪ ನಾಯ್ಕ್ ಎಂಬ ವ್ಯಕ್ತಿಯನ್ನು rowdy sheeter ಎಂಬ ಪರೇಡಿಗೆ ಕರೆಸಿಕೊಂಡು ಥಳಿಸಿದ್ದಲ್ಲದೆ ಅಮಾನವೀಯವಾಗಿ ನಡೆಸಿಕೊಂಡಿದ್ದಾರೆ ಎಂದು ತಾಲೂಕಿನ ಬಿಜೆಪಿ ಕಾರ್ಯಕರ್ತರು ಮತ್ತು ಹಿಂದೂ ಕಾರ್ಯಕರ್ತರು ಮಂಗಳವಾರ ರಾತ್ರಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದ್ದಲ್ಲದೆ ನಗರ ಠಾಣೆಯ ಮುಂದೆ ಪ್ರತಿಭಟನೆ ನಡೆಸಿ SP M Narayan ಅವರ ವಿರುದ್ಧ ಧಿಕ್ಕಾರ ಕೂಗಿದರು. ಜಿಲ್ಲೆಯ ಪೊಲೀಸ್ ಇಲಾಖೆ ತಾಲೂಕಿನ ಶ್ರೀನಿವಾಸ್ ಮಾಸ್ತಪ್ಪ ನಾಯ್ಕ್ ಎಂಬ ಹಿಂದೂ ಕಾರ್ಯಕರ್ತನ ಮೇಲೆ rowdy sheeter ತೆರೆದಿದ್ದು, ಮಂಗಳವಾರ ಶಿರಸಿಯಲ್ಲಿ rowdy sheeter ಪರೇಡಿಗೆ ಶ್ರೀನಿವಾಸ್ ಮಾಸ್ತಪ್ಪನನ್ನು ಕರೆಸಿಕೊಂಡು SP M Narayan ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಲಾಗುತ್ತಿದೆ. ಈ ನಡುವೆ ಶ್ರೀನಿವಾಸ್ ಭಟ್ಕಳ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿದ್ದಾನೆ. ಈ ಹಲ್ಲೆಯ ಪ್ರಕರಣವನ್ನು ಖಂಡಿಸಿ ಬಿಜೆಪಿ ಮತ್ತು ಹಿಂದೂ ಕಾರ್ಯಕರ್ತರು ನಗರ ಠಾಣೆಯ ಮುಂದೆ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಸ್ಥಳಕ್ಕೆ SP M Narayan ಬರುತ್ತಿದ್ದಂತೆ ಅವರ ವಿರುದ್ಧ ಘೋಷಣೆ ಕೂಗಿ ತಮ್ಮ ಆಕ್ರೋಶವನ್ನು ಹೊರಹಾಕಿ SP ಕ್ಷಮೆ ಕೇಳಬೇಕು ಎಂದು ಒತ್ತಾಯಿಸಿದರು.
ಈ ಸಂಬಂಧ ಪ್ರತಿಭಟನಾ ನಿರತ ಬಿಜೆಪಿ ಮತ್ತು ಹಿಂದೂ ಮುಖಂಡರೊಂದಿಗೆ SP M Narayan ಅವರು ಸಂಧಾನ ಸಭೆಯನ್ನು ನಡೆಸಿದ್ದು, ಈ ಸಂದರ್ಭದಲ್ಲಿ ತನಗೆ ಶ್ರೀನಿವಾಸನಿಗೆ ಸಂಬಂಧಿಸಿದಂತೆ ಕೆಲವು ಮಾಹಿತಿಗಳು ಕೆಳ ಅಧಿಕಾರಿಗಳಿಂದ ದೊರೆತಿದೆ. ನಾನು ಒಬ್ಬ rowdy sheeter ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಾಗಿ ಬದುಕಲಿ ಎಂಬ ದೃಷ್ಟಿಯಲ್ಲಿ ನಾನು ಆತನನ್ನು ಪೊಲೀಸ್ ಭಾಷೆಯಲ್ಲೇ ಎಚ್ಚರಿಸಿದ್ದೇನೆ. ಅಮಾನವೀಯವಾಗಿ ನಡೆದುಕೊಂಡಿಲ್ಲ. ಆತನ ಮೇಲಿರುವ ಕೇಸಿಗೆ ಸಂಬಂಧಿಸಿದಂತೆ ಸತ್ಯಾಸತ್ಯತೆಯನ್ನು ವಿಚಾರಿಸಲಾಗುವುದು ಎಂದು ಎಸ್ಪಿ ಹೇಳಿದ್ದಾರೆ ಎಂದು ಬಿಜೆಪಿ ಮತ್ತು ಹಿಂದೂ ಮುಖಂಡರ ಮೂಲಕ ತಿಳಿದು ಬಂದಿದೆ. ಈ ಸಂದರ್ಭದಲ್ಲಿ ಬಿಜೆಪಿ ನಾಯಕರು, ಹಿಂದೂ ಮುಖಂಡರು ಆದ ಗೋವಿಂದ ನಾಯ್ಕ್ ಮಾತನಾಡಿ, ಸ್ಥಳೀಯ ಅಧಿಕಾರಿಗಳ ತಪ್ಪು ಮಾಹಿತಿಯ ಕಾರಣ ಈ ಘಟನೆ ನಡೆದಿದೆ ಎಂದು ಎಸ್ಪಿ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಬಗ್ಗೆ ಕ್ರಮವನ್ನು ಕೈಗೊಳ್ಳಲಾಗುತ್ತದೆ. ಶ್ರೀನಿವಾಸ್ ವೈಯಕ್ತಿಕವಾಗಿ ಎಲ್ಲಿಯೂ ಕೇಸನ್ನು ಹಾಕಿಸಿಕೊಳ್ಳಲಿಲ್ಲ. ಅವನು ಸಂಘಟನೆಗಾಗಿ ಕೇಸ್ ಹಾಕಿಸಿಕೊಂಡಿದ್ದಾನೆ. ನಮಗೆ ಈ ಬಗ್ಗೆ ಹೆಮ್ಮೆ ಇದೆ. ಇದನ್ನು ನಾವು ಇಲಾಖೆಗೆ ಮನದಟ್ಟು ಮಾಡಿಕೊಟ್ಟಿದ್ದೇವೆ ಎಂದು ಹೇಳಿದರು.
ಲೋಕಲ್ ಅಧಿಕಾರಿಗಳು ಏನು ತಪ್ಪು ಮಾಹಿತಿಯಿಂದ ಈ ಘಟನೆಗಳು ನಡೆದಿದೆ. SP ಅವರು ಅದನ್ನ ಮುಂದೊಂದು ದಿವಸ ಅಂತ ಪರಿಸ್ಥಿತಿ.
SP ಅವ್ರ ಹತ್ರ ಚರ್ಚೆ ಮಾಡಿದ್ದೇವೆ. ಈ ಜಿಲ್ಲೆಯಲ್ಲಿ ಈ ಹಿಂದಿನಿಂದ ಅನೇಕ ವರ್ಷಗಳಿಂದ ಏನು ನಮ್ಮ ಕಾರ್ಯಕರ್ತರ ಮೇಲೆ ಕೇಸ್ ಆಗ್ತಾ ಇತ್ತು, ಕೆಲವೊಂದು ಅಧಿಕಾರಿಗಳ ತಪ್ಪು ಮಾಹಿತಿಯಿಂದ ನಮ್ಮ ಕಾರ್ಯಕರ್ತರ ಮೇಲೆ ಕೇಸ್ ಆಗ್ತಾ ಇರುವಂಥದ್ದು ನಮ್ಗೆ. ನಾನೀಗ ಬಂದು 8 ತಿಂಗಳಾಗಿದೆ, ನಾನು ಇದನ್ನು ಪರಿಶೀಲನೆ ಮಾಡ್ತಾ ಇದ್ದೇನೆ. ಈ ಥರ
ತಾಳ ತಾಳ ಏನ
ಇಲ್ಲಿ ಮಾಹಿತಿಯಿಂದ, ಅಧಿಕಾರಿಗಳ ತಪ್ಪು ಮಾಹಿತಿಯಿಂದ ಇದಾಗಿದೆ. ನಾವು ಇನ್ನು ಮುಂದೆ ನಾವೀಗ ನಮ್ಮ ಕಾನೂನಿನ ವ್ಯಾಪ್ತಿಯಲ್ಲಿ 18 ಮಂದಿನ ಎಷ್ಟು ಹೇಳಿದ್ರಲ್ಲ, 18 ಅಲ್ಲ, ಇದು 18 ಮಂದಿದು ಈ ಥರ ಶೀಟ್ ಭಟ್ಕಳ ಮತ್ತು ಕೆಲವು ದೂರಲ್ಲೂ ಮತ್ತು ಇಡೀ ಜಿಲ್ಲೆದು ಆ ಥರದನ್ನು ನಮ್ಮ ಹಿರಿಯರ ಒಂದು ಆದೇಶದ ಮೇರೆಗೆ ನಾವು ಕರೆಸಿ ಮಾತಾಡಿದ್ದೀವಿ.
ಭಟ್ಕಳ ಮತ್ತೆ ರೂರಲ್ ಮತ್ತೆ ಟೌನ್.
ಕೆಲಸ ನಮ್ಮ ಪೊಲೀಸ್ ಭಾಷೆಯಲ್ಲಿ ನಾವು ಮಾತಾಡಿದ್ದು ಹೌದು, ನಾನು ತಪ್ಪು ಅಂತ ಹೇಳಲ್ಲ. ಅದು ಕೆಲವರಿಗೆ ಬೇರೆ ರೀತಿಯೇ ನಾವು ಅದನ್ನು ಟ್ರೀಟ್ಮೆಂಟ್ ಕೊಟ್ಟಿದ್ದೇವೆ. ಅದು ಇಲ್ಲಿ ಯಾವುದೇ ರೀತಿಯಲ್ಲಿ ತಾನು ಆ ಥರ ನಡ್ಕೊಂಡಿಲ್ಲ ಒಂದು. ಮತ್ತು ಈ ನಿಮ್ಮ ಇಲ್ಲಿ ತಪ್ಪು ಮಾಹಿತಿ ಅಧಿಕಾರಿಗಳಿಂದ ಹೋಗಿದ್ದೇಳು ಕಾರಣದಿಂದ ನಾವು ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಾರು ಸಾರ್ವಜನಿಕವಾಗಿ ಅಂದರೆ ನಮ್ಮ ಸಂಘಟನೆ ಪರವಾಗಿ ಯಾರು ಹೋರಾಟ ಮಾಡ್ತಾರೆ ಆ ಥರದೆಲ್ಲ ಕೇಸುಗಳನ್ನು ನಮ್ಮ ಇಡೀ ಉತ್ತರ ಕನ್ನಡ ಜಿಲ್ಲೆಯ ಅಧಿಕಾರನ ಇಟ್ಟುಕೊಂಡು ರಿವ್ಯೂ ಮಾಡಿ ಆ ಥರ ಕೇಸನ್ನು ಕ್ಲೋಸ್ ಮಾಡ್ತಿರುವಂಥದ್ದು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನೀವು ಯಾವುದೇ ಕಾರಣದಲ್ಲಿ ಇದನ್ನು ನಾವು ಸೌಹಾರ್ದಯುತವಾಗಿ ಮುಗಿಸ್ಕೊಳ್ಬೇಕು. ಯಾವುದೇ ತಾನು ಈ ಜಿಲ್ಲೆ ಶಾಂತಿಯುತವಾಗಿರಬೇಕು ಬಯಸ್ಕೊಂಡು ಬಂದವನು, ತಮಗೆಲ್ಲರೂ ನೀವು ಸಹಕಾರ ಕೊಡಬೇಕು, ನಿಮ್ಮ ಜೊತೆ ನಾ ಇದ್ದೇನೆ ಹೇಳುವಂಥದ್ದನ್ನು ಸ್ಪಷ್ಟವಾಗಿ ಅವರು ನಮ್ಮ ಹತ್ರ.
ಈ ತನ್ಮಧ್ಯ ಹೋರಾಟ ನಿರತ ಮುಖಂಡರು ಮತ್ತು ಎಂ ನಾರಾಯಣ ಅವರ ಮಧ್ಯೆ ಸಭೆ ನಡೆದರೂ ಕೂಡ ಕೆಲವು ಕಾರ್ಯಕರ್ತರು ಠಾಣೆಯ ಮುಂಭಾಗದಿಂದ ಕದಲದೆ ನಿಂತಿರುವುದನ್ನು ಗಮನಿಸಿದ SP M Narayan ಗರಂ ಆಗಿದ್ದು, ಕೂಡಲೇ ಠಾಣೆಯ ಮುಂದೆ ಸೇರಿದವರನ್ನು ಚದುರಿಸಲು ತಮ್ಮ ಇಲಾಖಾ ಅಧಿಕಾರಿಗಳಿಗೆ ಖಡಕ್ ಆದೇಶವನ್ನು ನೀಡಿದರು.
ನಂತರ SP M Narayan ಅವರು ಮಾಧ್ಯಮದ ಜೊತೆ ಮಾತನಾಡುತ್ತಾ, ಭಟ್ಕಳ ತಾಲೂಕಿನ ಶ್ರೀನಿವಾಸ್ ಮಾಸ್ತಪ್ಪ ನಾಯ್ಕ್ ಇವರು ಜಿಲ್ಲೆಯ 10 ಪ್ರಮುಖ ರೌಡಿ ಶೀಟರ್ಗಳಲ್ಲಿ ಒಬ್ಬರಾಗಿದ್ದು, ಈ ಸಂಬಂಧ ನಾನು ಅವರನ್ನು ರೌಡಿಗಳ ಪರೇಡಿಗೆ ಕರೆಸಿಕೊಂಡಿರುತ್ತೇನೆ. ಈ ಸಂದರ್ಭದಲ್ಲಿ ನಾನು ಪರೇಡಿನಲ್ಲಿರುವ ಎಲ್ಲ ರೌಡಿಗಳಿಗೆ ನೀವು ಬದಲಾಗಬೇಕು, ಇಲ್ಲವಾದಲ್ಲಿ ಜಿಲ್ಲೆ ಬಿಟ್ಟು ತೆರಳಬೇಕು ಎಂದು ಪೊಲೀಸ್ ಭಾಷೆಯಲ್ಲಿ ಹೇಳಿರುತ್ತೇನೆ. ನನ್ನ ಉದ್ದೇಶ ಅಪರಾಧಿಗಳನ್ನು ಬದಲಾಯಿಸುವುದಾಗಿರುತ್ತದೆ. ನಾನು ಯಾರನ್ನು ಕೆಟ್ಟದಾಗಿ ನಡೆಸಿಕೊಂಡಿರುವುದಿಲ್ಲ. ಶ್ರೀನಿವಾಸ್ ನನ್ನ ಮೇಲೆ ಹೊರಿಸಿರುವ ಆರೋಪಗಳು ಸುಳ್ಳಾಗಿದ್ದು ಸತ್ಯಕ್ಕೆ ದೂರವಾಗಿದೆ. ಆತ ಆಸ್ಪತ್ರೆಗೆ ದಾಖಲಾಗಿರುವುದು ನಾಟಕವಾಗಿರುತ್ತದೆ. ಹೈವೇಯಲ್ಲಿಯೂ ಕೂಡ ಈ ಸಂಬಂಧ ಬಂದ್ ಮಾಡಲಾಗಿದೆ. ಅನುಮತಿ ಇಲ್ಲದೆ ಠಾಣೆ ಮುಂದೆ ಪ್ರತಿಭಟನೆ ನಡೆಸಲಾಗಿದೆ. ಈ ಬಗ್ಗೆ ಕ್ರಮ ಕೈಗೊಳ್ಳಲಾಗುತ್ತದೆ. ಇನ್ನು ಪ್ರತಿಭಟನಾ ನಿರತ ಮುಖಂಡರು, ಹಿಂದೂ ಮುಖಂಡರು ಹಾಗೂ ಬಿಜೆಪಿಯ ಮುಖಂಡರು ಸಹ ನನ್ನ ಜೊತೆ ಚರ್ಚೆ ನಡೆಸಿದ್ದು, ಹೋರಾಟಗಾರರನ್ನು ಮತ್ತು ತಮ್ಮ ವೈಯಕ್ತಿಕ ಕಾರಣಕ್ಕೆ ಕೇಸ್ ಹಾಕಿಸಿಕೊಂಡಿರುವವರನ್ನು ಸಮಾನವಾಗಿ ಪರಿಗಣಿಸಲಾಗುತ್ತದೆ. ಇದು ಆಗಬಾರದು ಎಂದು ಕೇಳಿಕೊಂಡಿರುತ್ತಾರೆ. ಈ ಬಗ್ಗೆ ನಾವು ಖಂಡಿತವಾಗಿಯೂ ಗಮನ ಹರಿಸುತ್ತೇವೆ. ಇಲ್ಲಿ ಸಂಭವಿಸಿರುವ ಘಟನೆಗೆ ಜಾತಿ ಧರ್ಮವನ್ನು ಬೆರೆಸುವುದು ಸರಿಯಲ್ಲ. ಈಗಾಗಲೇ ಸುಳ್ಳು ಸುದ್ದಿ ಹರಡಿಸುವವರ ವಿರುದ್ಧ ಕ್ರಮವನ್ನು ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ನಮಸ್ಕಾರ. ಜಿಲ್ಲೆಯಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡೋದ್ರ ನಿಟ್ಟಿನಲ್ಲಿ ಯಾರು ಕಾನೂನು ಸುವ್ಯವಸ್ಥೆಗೆ ಪದೇ ಪದೇ ಧಕ್ಕೆ ಮಾಡ್ತಾರೋ ಅವರೆಲ್ಲರ ಮೇಲೆ ಕರ್ನಾಟಕ ಪೊಲೀಸ್ ಆ್ಯಕ್ಟ್ ಪ್ರಕಾರ 4ರಿಂದ 5 ಕೇಸ್ ಜಾಸ್ತಿ ಇರೋದು ಮತ್ತು ಆ್ಯಕ್ಟಿವ್ ಆಗಿ ರೌಡಿ ಚಟುವಟಿಕೆಗಳಲ್ಲಿ ಸಾರ್ವಜನಿಕ ಶಾಂತತಾ ಭಂಗ ಮಾಡೋಂಥವ್ರ ಮೇಲೆ ನಾವು ನಿಗಾ ಇಡಬೇಕನ್ನೋದು ನಮ್ಮ ಕರ್ನಾಟಕ ಸ್ಟೇಟ್ ಪೊಲೀಸ್ ಮ್ಯಾನ್ಯಲ್ ಹೇಳುತ್ತೆ. ಹೀಗಾಗಿ ನಮ್ಮ ಪ್ರಧಾನ ಕಚೇರಿ ಆದೇಶದ ಪ್ರಕಾರ SP ಅವರು, ಅಡಿಷನಲ್ SP ಅವರು, DSP, PI ಮತ್ತೆಲ್ಲ ಅಂತರು ಆಯಾ ಜುರಿಸ್ಡಿಕ್ಷನ್ ಇರುವಂಥ 10 ಪ್ರಮುಖ ರೌಡಿಗಳ ಮೇಲೆ ನಿಗಾ ಇಡಬೇಕು, ಅವ್ರನ್ನ ಕರೆಸಬೇಕು, ಏನು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಪೊಲೀಸ್ ಮ್ಯಾನ್ಯಲ್ ಪ್ರಕಾರ ಅವರೆಲ್ಲ ಮಾತಾಡಬೇಕಂತ ಆದೇಶ ಇದೆ. ನಮ್ಮ ಜಿಲ್ಲೆಯಲ್ಲಿ 996 ರೌಡಿಗಳಿದ್ದಾರೆ. ಕಳೆದ ಒಂದು ಈ ವರ್ಷ 8 ತಿಂಗಳ ಬಂದ ಮೇಲೆ ಯಾವ್ದ್ಯಾವ್ದು ಆ್ಯಕ್ಟಿವಿಟಿ ಇಲ್ಲ, ಎಲ್ಲ ಬಿಟ್ಟಿರೋ ಅಂಥವ್ರನ್ನ 167 ಜನನ ಕೈ ಬಿಟ್ಟಿದ್ದೀವಿ. ಹಾಗಾಗಿ ಈಗ ರೌಡಿ ಶೀಟರ್ಸ್ನ ಕರೆದು ಅವ್ರು ಏನು ಪ್ರಸ್ತುತ ಏನು ಕೆಲಸ ಮಾಡ್ತಾ ಇದ್ದಾರೆ, ಅವರ ಎಕನಾಮಿಕ್ ಇನ್ಕಮ್ ಏನು, ಏನು ಕೆಲಸ ಮಾಡ್ತಾ ಇದ್ದಾರೆ, ಆ ಕೇಸ್ಗಳು ಯಾವ ಹಂತದಲ್ಲಿ ಇರೋದನ್ನ ನಮಗೆ ಪೊಲೀಸರು ಕೊಟ್ಟಿರೋಂಥ ಒಂದು ಅಧಿಕಾರ ಇದು. ನಿನ್ನೆ ನಾವು ನಮ್ಮ ಇವತ್ತು 10 ಜನ ನನ್ನ ಕರೆದು ಮಾತಾಡಬೇಕಾಗಿತ್ತು. ನಿನ್ನೆ ನಾನು ಸಿರ್ಸಿನಲ್ಲಿ ಕದಂಬೋತ್ಸವಕ್ಕೆ ಅಲ್ಲಿ ಹೋಗೋದಿದ್ದೆ. ಹಾಗಾಗಿ ಜಿಲ್ಲೆಯಲ್ಲಿ ನನಗೆ 10 ಜನ ಇನ್ಕ್ಲೂಡಿಂಗ್ ಭಟ್ಕಳದಲ್ಲಿರುವಂಥ ಈ ಶ್ರೀನಿವಾಸ ಮತ್ತು ಇನ್ನೊಬ್ಬ ವ್ಯಕ್ತಿ ಜಗದೀಶ್ ಜಗ್ಗು ಅಂತ ಇವರು ಸಹ ನನ್ನ PVನಲ್ಲಿರೋರು, ಇವರು ಕರೆಸಿದ್ರು. ಕರೆಸಾದ್ಮೇಲೆ ದೈನಂದಿನ ಆ್ಯಕ್ಟಿವಿಟಿ ಏನು ಮಾಡ್ತೀರಾ, ಈಗ ಏನೇನೆಲ್ಲ ಕೆಲಸಗಳನ್ನ ನೀವು ಮಾಡ್ತಾ ಇದ್ದೀರಂತ ಹೇಳೋದ್ ಜೊತೆಗೆ ನೀವು ಯಾವುದು ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರುವಂಥ ಕೆಲಸಗಳು ನೀವೆಲ್ಲ ಮಾಡಬಾರ್ದು ಅಂತ ನಾವು ನಿನ್ನೆ ಅವ್ರಿಗೆ ವಾರ್ನಿಂಗ್ ಮಾಡಿದ್ದೀವಿ. ವಾರ್ನಿಂಗ್ ಮಾಡಿದ್ ಬಂದ ನಂತರ SP ಅವರು ನಮ್ಮನ್ನು ಅಲ್ಲಿ ಕರೆದು ನಮಗೆ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ಸುಳ್ಳು ಆರೋಪ ಏನೋ ಮಾಡಿದ್ದಾರೆ. ಬಂದು ಹಾಸ್ಪಿಟ್ಲಲ್ಲಿ ಸೇರುವಂಥ ಏನು ನಾಟಕ ಮಾಡಿ ಆಮೇಲೆ ಅಲ್ಲಿಂದ ಹೈವೇಗೆ ಬಂದ್ ಮಾಡಬೇಕು ಬಂದರು. ಬಟ್ ಅಲ್ಲಿ ನಮ್ಮ DSP ಅವರು, ನಮ್ಮ ಅಡಿಷನಲ್ SP ಅವರೆಲ್ಲ ಹೈವೇ ಬಂದ್ ಮಾಡಕ್ಕೆ ಬಿಟ್ಟಿಲ್ಲ. 10 ಮಿನಿಟ್ಸ್ ಇದ್ದ ತಕ್ಷಣ ಎಲ್ಲ ಪೊಲೀಸ್ ಸ್ಟೇಷನ್ಗೆ ಬಂದರು. ಬಂದ ನಂತರ ತಿರ್ಗಾ ನಾನು ಬರಬೇಕಂತ ಹೇಳಿದ್ರು. ಹಾಗಾಗಿ ನಿನ್ನೆ ನಾನು ಮುಂಡಗೋಡಲ್ಲಿದ್ದೆ. ನಾನು ಬೆಳಗಿನ ಜಾವ ಬಂದೆ. ಬಂದು ಇಲ್ಲಿ ಬೆಳಗ್ಗೆ ಚನ್ನಪಟ್ಟಣ ದೇವಸ್ಥಾನಕ್ಕೆ ಹೋಗಿ ನಾನು ನೆಕ್ಸ್ಟ್ ಬಂದೋಬಸ್ತೆಲ್ಲ ಮಾಡಿದಂತ ನಮ್ಮವ್ರಿಗೆಲ್ಲ ಹೇಳಿ ನಾನು ಇವತ್ತು ಬಂದೆ. ಬಂದ ತಕ್ಷಣ ಅವರು SP ಅವರು ನಡ್ಕೊಂಡಿದ್ದು ನಮಗೆಲ್ಲ ಏನೋ ತುಂಬ ಮಾನಸಿಕವಾಗಿ ಹಂಗಾಗಿದೆ ಹಿಂಗಾಗಿದೆ ಅಂತೆಲ್ಲ ಹೇಳ್ತಾ ಇದ್ರು. ಆಯಿತು, ನಾವು ಹೇಳಿದ್ವಿ, ನಾವು ಕಾನೂನುಬದ್ಧವಾಗಿ ಏನು ಕೆಲಸ ಮಾಡಬೇಕು ಮಾಡಿದ್ದೀವಿ, ನಾವು ಅದನ್ನು ಫೇಸ್ ಮಾಡ್ತೀವಿ. ಯಾರು ಈ ರೌಡಿ ಚಟುವಟಿಕೆಗಳು ಬಿಟ್ಟು ಪ್ರಧಾನ ಸಮಿತಿಗೆ ಬರಬೇಕನ್ನೋದು ನಮ್ಮ ಉದ್ದೇಶ ಇರುತ್ತೆ. ಮತ್ತು ಅವ್ರಿಗೆ ನಮ್ಮ ಪೊಲೀಸ್ ಪ್ಯಾರಲಲ್ಲಿ ಏನು ವಾರ್ನಿಂಗ್ ಕೊಡಬೇಕು ನಾವು ಅದನ್ನು ವಾರ್ನ್ ಮಾಡಿದ್ದೀವಿ. ಅವ್ರು ಮಾಡ್ತಿರೋದೆಲ್ಲ ಆರೋಪಗಳು ಶುದ್ಧ ಸುಳ್ಳು. ಅದನ್ನು ನಾವು ಯಾರ್ಯಾರು ವಿತೌಟ್ ಪರ್ಮಿಷನ್ ರೋಡ್ ಬ್ಲಾಕ್ ಪ್ರಯತ್ನ ಮಾಡಿದ್ದಾರೆ, ನಮ್ಮ ಕಚೇರಿಗೆ ಬಂದಿದ್ದಾರೆ, ಅವರಿಗೆಲ್ಲ ಕಾನೂನು ಪ್ರಕಾರ ಏನು ತಗೋಬೇಕೋ ನಾವು ಆ ಪ್ರಕಾರ ಮಾಡ್ತೀವಿ. ಆಮೇಲೆ ಇವತ್ತು ತುಂಬ ನಾಯಕರು ಅವರೆಲ್ಲ ಬಂದು ನನ್ನ ಜೊತೆ ಮಾತಾಡಿದರು. ತುಂಬ ಪ್ರಕರಣಗಳಲ್ಲಿ ಈ ಹೋರಾಟ ಮಾಡಿದವ್ರಿಗೆ ಅಥವಾ ರಾಜಕೀಯ ಕಾರಣಗಳಿಗೆ ರೌಡಿ ಶೀಟು ಮಾಡಿದ್ದು, ಆಮೇಲೆ ಸಂಘದ ಹೋರಾಟಗಳಲ್ಲಿ ಪಾಲ್ಗೊಂಡವ್ರ ಮೇಲೆ ಸಹ ಬೇರೆ ಸೀರಿಯಸ್ ಕ್ರೈಮ್ ಮಾಡಿದವ್ರ ಜೊತೆ ಇವ್ರನ್ನೂ ಸೇರಿಸಿ, ಮತ್ತು ಪೊಲೀಸ್ ಠಾಣೆಗಳಲ್ಲಿ ಸುಖ ಸುಮ್ಮನೆ ನಮ್ಮ ಮೇಲೆ ವೈಯಕ್ತಿಕ ದ್ವೇಷಕ್ಕೆ ಇದೆಲ್ಲ ಮಾಡ್ತಾ ಇದ್ದಾರೆ, ಅದೆಲ್ಲ ಸರಿ ಹೋಗ್ಬೇಕನ್ನೋದನ್ನು ಸಹ ಎಲ್ಲ ಸಂಘಟನೆ ಮುಖಂಡರು ಬಂದು ನಮ್ಮ ಹತ್ರ ಮಾತಾಡಿದ್ದಾರೆ. ಸೊ ಈಗ ನಾವು ಮಾನ್ಯ DG ಸಾಹೇಬರು, AD ಸಾಹೇಬರು ಮತ್ತು IG ಸಾಹೇಬರೆಲ್ಲ ನಿರ್ದೇಶನ ಇದೆ. ಈಗೇನು ಮಿಕ್ಕಿ ಉಳಿದಂಥ ರೌಡಿ ಶೀಟರ್ಸ್ನ ನಾವು ಯಾವ್ದು ಸೀರಿಯಸ್ ಕ್ರೈಮ್ಸ್ ಯಾವುದು, ಸಂಘಟನೆ ಕ್ರೈಮ್ಸ್ ಯಾವುದು ನೋಡಿ ನಾವು ಈ ಭಟ್ಕಳಲ್ಲಿ ಎಲ್ಲ ಕಡೆ ನೋಡಿಕೊಂಡು ಯಾರ್ಯಾರು ಎಲ್ಲ ಕ್ರಿಮಿನಲ್ ಚಟುವಟಿಕೆಗಳನ್ನ ಬಿಟ್ಟಿದ್ದಾರೆ ಅವರೆಲ್ಲರಿಗೂ ಸಹ ರೌಡಿ ಪಟ್ಟಿಯಿಂದ ತೆಗೆಯೋದು. ಯಾರು ತಿರ್ಗಾ ಆಕ್ಟಿವ್ ಆಗಿ ಪದೇ ಪದೇ ಶಾಂತಿ ಭಂಗಕ್ಕೆ ಬಂದಿದ್ರು ಅವ್ರ ಮೇಲೆ ಗೂಂಡಾ ಆಕ್ಟು ಮತ್ತೆ ಅವರು ಬಾಂಡ್ ಹಾಕಿ ಮತ್ತೆ ಎಕ್ಸ್ಟರ್ಮೆಂಟ್ ಕಳಿಸೋಂಥ ಕೆಲಸವನ್ನು ನಾವು ಮಾಡ್ತೀವಿ. ಭಟ್ಕಳದಲ್ಲಿ ನಾನು ಹಿಂದೆ ಕೆಲಸ ಮಾಡಿದ್ದೆ, ಎಲ್ಲ ಗೊತ್ತಿರೋಂಥ ಲೀಡರ್ಸೇ ಇದ್ದಾರೆ. ಅವ್ರವ್ರ ಸಂಘಟನೆದವ್ರದ್ದು ಅವ್ರ ರೀತಿ ಏನೋ ಆಟೋ ಚಾಲಕ ಅಂತ ಮಾಡೋದು ಆ ಥರ ಇಲ್ಲ. ನಮಗೆ ಕ್ರೈಮು ಅವ್ರೇನು ಮಾಡಿದ್ದಾರೆ ಅದನ್ನ ಸರಿ ಮಾಡಿಸ್ಕೋಬೇಕು, ಮುಂದಿನ ಕ್ರೈಮ್ ಹೋಗ್ಬಾರ್ದು ಅಂತ ಮುಂಜಾಗ್ರತಾ ಕ್ರಮ ಸೆಕ್ಯೂರಿಟಿ ಏನು ಪ್ರೊಸೀಡಿಂಗ್ಸ್ ನಾವು ಏನು ಮಾಡಬೇಕು ಅಷ್ಟೇ ಮಾಡಿದ್ವಿ. ಇದನ್ನ ತಿರುಚಿದ್ದಾರೆ. ಹಾಗಾಗಿ ನಾವು ಯಾರು ಕಾನೂನು ಕೈಗೆ ತಗೊಂಡ್ರೆ ಅವ್ರನ್ನ ನಾವು ಕಾನೂನುಬದ್ಧವಾಗಿ ಕ್ರಮ ತಗೊಂತೀವಿ. ಇದಕ್ಕೆ ಯಾವುದೇ ರೀತಿಯ ರಕ್ಕೆ ಪುಕ್ಕೆ, ಜಾತಿ, ಧರ್ಮ, ಅದಾದ ನಂತರ ಪ್ರೊಫೆಷನ್ ಇದೆಲ್ಲ ಸೇರೋದೆಲ್ಲ ಸರಿ ಇಲ್ಲ. ಈ ಥರ ಸುಳ್ಳು ಸುದ್ದಿ ಹರಡೋದ್ರ ಮೇಲೆ ಸಹ ನಾವು ಕ್ರಮ ತಗೊಂತೀವಿ.